ಏ ಖ್ಯಾತರೇ, ಕನ್ನಡಿಗರ ಮಾನಾಭಿಮಾನ ನಿನಗ ಕಜ್ಜಿ ನಾಯಿಗೇನ್ ಗೊತ್ತೈತಿ? ಇದು ಕೆಚ್ಚದೆಯ ಕಲಿಗಳ ಬೀಡೈತಿ, ದೇಶಾಭಿಮಾನ ಸ್ವಾಭಿಮಾನದ ಗೂಡೈತಿ. ಇಂಥ ನಾಡ್ಗ ನೀ ಜೀವ ಭಯ ತೋರಿಸ್ತಿ? ಮುಚ್ಚು ಬಾಯ್. ತಾಯಿ ಆಸ್ಥಾನಕ್ಕೆ ಬಂದು ತಾಯಿಗೆ ಎಚ್ಚರಿಕೆ ಕೊಡುವಷ್ಟು ಸೊಕ್ಕೇನೋ ನಿನಗ? ಎಲ್ಲೇ ಕಟ್ಟಳೆ ಮಾಡೋ ಅಧಿಕಾರ ಇರೋದು ನಮಗ, ನಿಮಗಲ್ಲ. ಕಿತ್ತೂರು ಸ್ವಾತಂತ್ರ್ಯ ಮಾಡಬೇಕಂತ ಸಂಕಲ್ಪ ತೊಟ್ಟಿರೋ ಗಂಡೆದೆ ಗುಂಡಿಗೇರೋ ಗಂಡ ಭೂಮಿ ನಮದು. ಕಿತ್ತೂರು ಜನ ಹೇಡಿಗಳಲ್ಲ, ನನ್ನ ಜೊತೆ ಕಸರತ್ತು ಮಾಡಿ ಬೆಳೆದಿರೋ ಗರಡಿ ಮನೆ ಮಕ್ಕಳು. ಅವರು ಯಾವಾಗಲೂ ದೇಶ ಮರೆತಿಲ್ಲ, ಮರೆಯೋದು ಇಲ್ಲ. ದೇಶಕ್ಕೋಸ್ಕರ ಪ್ರಾಣ ಕೊಡಕ್ಕೂ ಸಿದ್ಧ. ಆ ಇಂಗ್ರಜಿ ನಾಯಿಗಳ ವಿರುದ್ಧ ಸಮರ ಸಾಧಿಸೋಣ. ಇಂಗ್ರಜಿ ನಾಯಿಗಳ ಸೈನ್ಯ ಸಾಗರದಂಗೆ ನುಗ್ಗಿ ಬಂದ್ರು ಚಿಂತೆ ಮಾಡಕ್ಕಿಲ್ಲ. ನುಗ್ಗಿ ಬರೋ ಭಂಡರ ರುಂಡ ಕತ್ತರಿಸುವ ಶಕ್ತಿ ಕಿತ್ತೂರು ನಾಡ ಮಕ್ಕಳಿಗೆ ಹುಟ್ಟಿದಾಗಿಂದ ಬಂದೈತಿ. ಹೊತ್ತು ಬಂದಾಗ ಕತ್ತು ಹೋದ್ರು ಚಿಂತೆ ಮಾಡಕ್ಕಿಲ್ಲ ಈ ರಾಯಣ್ಣ. ಜೈ ಕರ್ನಾಟಕ ಮಾತೆ, ಜೈ ಭಾರತಾಂಬೆ.